ಓಂ ಶಾಂತಿ. ನೀವೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ, ನಾವು ಅತಿಯಾಗಿ ಯಾರನ್ನು ತಿದ್ದಬಾರ್ದು. ಏನು ಹೇಳ್ದೆ? ಅತಿಯಾಗಿ ಯಾರನ್ನು ನಾವು ತಿದ್ದಬಾರ್ದು. ಈಗ ನೀವು ಬುದ್ಧಿವಂತರು, ಓಕೆ, ನಿಮ್ಮಲ್ಲಿ ಒಳ್ಳೆಯ ವಿವೇಕ ಇರುತ್ತೆ, ಬುದ್ಧಿ ಇರುತ್ತೆ. ಆಗ ನಿಮ್ಮ ಸ್ನೇಹಿತರು ಇರ್ಬೋದು, ಅವರು ಬೇರೆ ಬೇರೆ ಥರ ಇರ್ತಾರೆ, ಒಬ್ಬೊಬ್ರದ್ದು ಒಂದೊಂದು ಮೈಂಡ್. ಅಥವಾ ನಿಮ್ಮ ಮನೆಯಲ್ಲಿ ನಿಮಗಿಂತ ಚಿಕ್ಕವರು ಅಥವಾ ದೊಡ್ಡವರು ಇರ್ತಾರೆ, ದೊಡ್ಡವರು ಅಥವಾ ಚಿಕ್ಕವರು ಇರ್ತಾರೆ ಅಲ್ವಾ? ಅವರು ತಪ್ಪುಗಳು ಮಾಡ್ತಿರ್ತಾರೆ. ದೊಡ್ಡವರಾದರೂ ಚಿಕ್ಕವರಾದರೂ ತಪ್ಪುಗಳು ಮಾಡೋಕೆ ಯಾರಾದರೂ ಎಲ್ಲೋ ತಪ್ಪುಗಳು ಮಾಡ್ತಾರೆ. ನೀವೆಲ್ಲಿ ಮಾಡ್ತೀರಾ? ಒಂದು ಸಾರಿ ಹೇಳ್ತೀರಾ, ಎರಡು ಸಾರಿ ಹೇಳ್ತೀರಾ, ಮೂರು ಸಾರಿ ಹೇಳ್ತೀರಾ, ಸಾಕಾಗೇ ಹೋಗುತ್ತೆ. ನಿಮ್ಮ ಪಿತ್ತ ನೆತ್ತಿಗೆ ಇರುತ್ತೆ. ಹೇಳಿ ಹೇಳಿ ಸಾಕಾಗಿ ಪಿತ್ತ ನೆತ್ತಿಗಿರುತ್ತೆ. ಹೇಳೋದಿನ ಎಷ್ಟು ಸಾರಿ ಅಂತ ಹೇಳೋದು? ಅವರು ಮಾಡಿದ್ದಲ್ಲೇ ತಪ್ಪು, ಮಾಡಿರೋ ತಪ್ಪಲೇ ಪದೇ ಪದೇ ತಪ್ಪು ಮಾಡ್ತಿರ್ತಾರೆ. ಮಾಡಿರೋ ತಪ್ಪಲೇ ತಿದ್ಕೊಳ್ಳಲ್ಲ, ಅವರು ತಿದ್ಕೊಳ್ಳಲ್ಲ, ನೀವು ತಿದ್ದೋದು ಬಿಡಲ್ಲ ಅಲ್ವಾ? ನಾವು ಅತಿಯಾಗಿ ಯಾರನ್ನು ತಿದ್ದಬಾರ್ದು. ಅತಿಯಾಗಿ ಒಂದು ಪೇಪರ್ ಮೇಲೆ ಪೆನ್ಸಿಲಲ್ಲಿ ತಿದ್ದಿದರೆ ಆ ಪೇಪರ್ ಹರಿದೋಗುತ್ತೆ, ಅಥವಾ ಪೆನ್ನಲ್ಲಿ ತಿದ್ದಿದರೆ ಪೇಪರ್ ಮೇಲೆ ಅದು ಹರಿದೋಗುತ್ತೆ. ಯಾವುದೇ ಆಗಲಿ ಅತಿ ಆಗಬಾರ್ದು. ನಾವು ಬುದ್ಧಿವಂತರು, ನೀವು ಬುದ್ಧಿವಂತರು, ಜ್ಞಾನಿಗಳು, ಬುದ್ಧಿ ಇದೆ ಅವ್ರಿಗೆ. ನಿಮ್ಮ ಸ್ನೇಹಿತರು ಇರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ, ಅಥವಾ ಮಕ್ಕಳು ಇರ್ಬೋದು, ದೊಡ್ಡವರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಗಂಡ ಹೆಂಡ್ತಿ ಇರ್ಬೋದು. ಫೈನಲ್ಲಾಗಿ ಯಾರೋ ಗಂಡ ಹೆಂಡ್ತಿ ಇರ್ಬೋದು, ಅಪ್ಪ ಅಮ್ಮ ಇರ್ಬೋದು, ಯಾರಾದರೂ ಸರಿ, ತಿಳಿಯದವರು, ಸ್ವಲ್ಪ ಬುದ್ಧಿಮಟ್ಟ ಕಡಿಮೆ ಇರೋರು, ಅಥವಾ ಅವ್ರ ಬುದ್ಧಿ ಇದ್ದು ಒಳ್ಳೆಯವರಾಗಿದ್ದು ಅವ್ರು ನಿಮಗೆ ಅರ್ಥ ಆಗದೆ ಇರ್ಬೋದು, ಅಥವಾ ನೀವು ಅವ್ರಿಗೆ ಅರ್ಥ ಆಗದೆ ಇರ್ಬೋದು. ಅಂಥ ಸಮಯದಲ್ಲಿ ನೀವು ಅವರೆಲ್ಲ ಪದೇ ಪದೇ ತಿದ್ದಕ್ಕೆ ಹೋಗಬಾರ್ದು. ಅದು ಮಾಡಬೇಡ, ಎಷ್ಟು ಸಾರಿ ಹೇಳೋದು ನಿನಗೆ, ಅದು ಮಾಡಬೇಡ, ಎಷ್ಟು ಸಾರಿ ಹೇಳೋದು ನಿಮಗೆ, ಬುದ್ಧಿ ಇಲ್ವಾ ನಿನಗೆ, ನಿನ್ನ ತಲೆಯಲ್ಲಿ ಏನಿದೆ, ಸಗಣಿ ಇದೆಯಾ, ಹುಳ ಇದೆಯಾ, ಮಣ್ಣಿದೆಯಾ, ಹೀಗೆ ಬೈಲಿಕ್ಕೆ ಹೋಗಬಾರ್ದು ಪದೇ ಪದೇ.
ಪದೇ ಪದೇ ಅವ್ರಿಗೆ ನಾವು ಹಿಂಸೆ ಕೊಟ್ಟರೆ ಪಾಪ ಅವ್ರ ಮನಸ್ಸಲ್ಲಿ ತುಂಬ ಬೇಜಾರಾಗುತ್ತೆ, ನೋವಾಗುತ್ತೆ. ಕೆಲವರು ಅಲ್ಲಿ ಭಯದೆಲ್ಲ ಬಯಸ್ಕೊಳ್ತಾರೆ, ಬೈದರೂ ಪರವಾಗಿಲ್ಲ, ಇಲ್ಲ ನಮ್ಮ ಒಳ್ಳೇದಕ್ಕೆ ಬೈತಾರೆ ಅವರು, ನಮ್ಮ ಒಳ್ಳೇದಕ್ಕೆ ತಾನೇ ಅವ್ರು ಬೈಯೋದು ಅಂತ ಬಯಸ್ಕೊಳ್ತಾರೆ. ಯಾರೋ ಕೆಲವರು ಶಾರ್ಟ್ ಟೆಂಪರ್ಗಳಿರ್ತಾರೆ, ತುಂಬ ಕೋಪಿಷ್ಟಿರ್ತಾರೆ, ಮುಂಗೋಪಿಗಳು ಅಂತಾರೆ. ಕೋಪ ಇರಬೇಕು, ಭಾಳ ಸ್ಟ್ರಿಕ್ಟಾಗಿ ಮಾತಾಡಬೇಕು, ಗಡಸಾಗಿ ಮಾತಾಡಬೇಕು, ಖಡಕ್ಕಾಗಿ ಮಾತಾಡಬೇಕು, ಒಂದು ಕಡ್ಡಿಯನ್ನು ಎರಡು ತುಂಡು ಮಾಡೋ ಥರ ಮಾತಾಡಬೇಕು, ಧೈರ್ಯ ಇರಬೇಕು, ಇಲ್ಲ ಅಂತ ಹೇಳಲ್ಲ. ಆದರೆ ಮುಂಗೋಪ ಇರಬಾರ್ದು, ಮುಂಗೋಪ ಇರಬಾರ್ದು, ಚಡಪಡಿಕೆ ಇರಬಾರ್ದು, ವಟ ವಟ ಅಂತ ಹೊಯ್ಕೋಬಾರ್ದು. ಇದರಿಂದ ಗಂಡ ಹೆಂಡತಿಗೆ ಹಿಂಸೆ ಕೊಟ್ಟರು, ಆ ಹೆಣ್ಮಗಳು ಏನು ಮಾಡೋಕ್ಕಾಗತ್ತೆ? ಗಂಡ ಹೆಂಡ್ತಿಗೆ ಹಿಂಸೆ ಕೊಟ್ಟರೆ ಆ ಹೆಣ್ಮಗಳು ಏನೋ ಪಾಪ ಅವ್ರ ಮನೇಲಿಂದ ಎಲ್ಲರನ್ನೂ ಬಿಟ್ಟು ಇಲ್ಲಿ ಗಂಡನ ಜೊತೆ ಬಂದಿರ್ತಾಳೆ. ಏನೋ ಒಂದು ಒಳ್ಳೆ ಬದುಕು ಕಟ್ಕೊಳ್ಳಲ್ಲ, ಜೀವನ ಕಟ್ಕೊಳ್ಳಲ್ಲ ಅಂತ, ಎಲ್ಲ ಮದುವೆ ಆಯ್ತಲ್ಲಪ್ಪ ದೇವ್ರೆ ಅಂತ ಮದುವೆ ಮಾಡ್ಕೊಂಡು ಬರ್ತಾಳೆ ಹೆಂಡ್ತಿ ಆದವ್ರು. ಇಲ್ಲಿ ಯಾರ್ಯಾರೋ ಆಕೆಗೆ ಹಿಂಸೆ ಕೊಟ್ಟರೆ ಆಕೆ ಏನು ಮಾಡೋದು ಅಲ್ವಾ? ಎಲ್ಲೋ ಬೇರೆ ಅವ್ರ ಹಿಂಸೆ ಅಲ್ಲದೆ ಆದರೂ ಗಂಡನೇ ಹಿಂಸೆ ಕೊಡ್ತಿರ್ತಾರೆ. ಊಟ ಚೆನ್ನಾಗಿಲ್ಲ, ಸಾಂಬಾರು ಚೆನ್ನಾಗಿಲ್ಲ, ಇದರಲ್ಲಿ ಉಪ್ಪು ಕಡಿಮೆ ಇದೆ, ಉಪ್ಪು ಜಾಸ್ತಿ ಆಗಿದೆ, ಟೇಸ್ಟ್ ಇಲ್ಲ, ಹೋಟೆಲ್ ಥರ ಇರಬೇಕು, ಹೋಟೆಲಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಚಿತ್ರಾನ್ನ, ಲೀಲೆಯಲ್ಲಿ ಹೇಗೆ ಮಾಡಿದ್ಯಾ, ಹೋಟೆಲಲ್ಲಿ ಬಾತ್ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಲೀಲೆಯಲ್ಲಿ ಹೇಗೆ ಮಾಡಿದ್ಯಾ, ಹೋಟೆಲಲ್ಲಿ ಈ ಪಲಾವ್ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಲೀಲೆಯಲ್ಲಿ ಹೇಗೆ ಮಾಡಿದ್ಯಾ, ಹೋಟೆಲಲ್ಲಿ ಎಷ್ಟು ಚೆನ್ನಾಗಿ ಚಪಾತಿ, ಚಟ್ನಿ, ಬಜ್ಜಿ, ಬೋಂಡ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಲೀಲೆಯಲ್ಲಿ ಹೇಗೆ ಮಾಡಿದ್ಯಾ ಅಂತ ಕೆಲವು ಗಂಡಸರು, ಅದರಲ್ಲೂ ಎಣ್ಣೆ ಹೊಡಿತಾರಲ್ಲ ಮಹಾನುಭಾವರು, ಎಲ್ಲರೂ ಅಲ್ಲ, ಕೆಲವರು ಕುಡುಕರು ಅಂತಾರೆ ಅವ್ರನ್ನ. ಕೆಲವರು ಇದ್ದಾರೆ ಕುಡುಕರು. ಕುಡುಕರು ಅಂದರೆ ಕುಡಿದ್ಬಿಟ್ಟು ಸಿಕ್ಕಾಪಟ್ಟೆ ರೋಡಲ್ಲೇ ಬಿದ್ದೋಗೋದು, ಕುಡಿದ್ಬಿಟ್ಟು ರೋಡಲ್ಲಿ ಯಾರು ಸಿಕ್ಕಿದ್ರೆ ಅವ್ರ ಮೇಲೆ ಜಗಳ ಮಾಡೋದು, ಇಲ್ಲ ಮನೆಗೆ ಬಂದು ಹೆಂಡತಿ ಮಕ್ಕಳ ಮೇಲೆ, ತಂದೆ ತಾಯಿ ಮೇಲೆ ಜಗಳ ಮಾಡೋದು, ಅಂಥವ್ರನ್ನ ಕುಡುಕರು ಅಂತೀವಿ. ಸುಮ್ಮನೆ ಕುಡಿದ್ಬಿಟ್ಟು ವಾರಕ್ಕೆ ಒಂದು ಸಲ ಎರಡು ಸಲ ಕುಡಿದ್ಬಿಟ್ಟು ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಗಮ್ ಅಂತ ಆರಾಮಾಗಿ ಸೈಲೆಂಟಾಗಿ ಶಾಂತವಾಗಿದ್ದರೆ ಅವ್ರನ್ನ ಕುಡುಕರು ಅನ್ನಲ್ಲ, ನೆನಪಿಟ್ಕೊಳ್ಳಿ. ಬೇಕಾದ್ರೆ ದಿನಾ ಕುಡೀಲಿ ಅವರು, ಎನಿ ಟೈಮ್ 24 ಅವರು ಕುಡ್ಕೊಂಡೇ ಇರಲಿ, ಆದರೆ ಯಾರಕ್ಕೂ ಹಿಂಸೆ ಕೊಡಬಾರ್ದು, ಯಾರ ಮೇಲೆ ಜಗಳ ಆಡಬಾರ್ದು, ಯಾವುದೇ ಕಳ್ತನ ಮಾಡಬಾರ್ದು, ಯಾವುದೇ ಆಸ್ತಿ ಹಣ ಐಶ್ವರ್ಯ ಅಥವಾ ಏನೋ ಬಂಗಾರ ಗಿಂಗಾರ ಯಾವುದೋ ಮಾರಿ ಅವನು ಕುಡಿಬಾರ್ದು. ಅವ್ನು ದುಡಿಬೇಕು, ಅವ್ನು ಕುಡ್ಕೊಳ್ಳಿ 24 ಅವರ್ ಬೇಕಾದ್ರೆ, ಆದರೆ ಯಾರಿಗೂ ಅವ್ನು ಹಿಂಸೆ ಕೊಡಬಾರ್ದು. ಆ ಥರ ಇದ್ದರೆ ಅವ್ರನ್ನ ಕುಡುಕರು ಅನ್ನಲ್ಲ, ಅವ್ರನ್ನ ಕುಡುಕರು ಅನ್ನಲ್ಲ, ಅವ್ರದ್ದೇ ಆದ ಅಭ್ಯಾಸ ಅದು. ಆ ಯಾವ ಕಾರಣಕ್ಕಾಗಿ ಅವ್ರು ಕುಡಿತಾ ಇದ್ದಾರೋ ಅದು ಅವ್ರಿಗೆ ಗೊತ್ತು, ಸರಿನಾ? ಅಂಥವ್ರಿಗೆಲ್ಲ ನೀವು ತಿದ್ದಕ್ಕೆ ಹೋಗಬೇಡಿ.
ಎಲ್ಲಾದರೂ ಹೋಗಲಿ, ಏನು ಮಾಡೋಕ್ಕಲ್ಲ, ಏನೋ ಸ್ವಲ್ಪ ತಿಳಿ ಹೇಳಿ ಅಷ್ಟೆ, ಸರಿನಾ? ಇಲ್ಲ ಮಕ್ಕಳಿಗೆ ಹಿಂಸೆ ಕೊಡಬೇಡಿ. ನೀನು ಓದ್ತಾ ಇಲ್ಲ ಸರಿಯಾಗಿ, ಬಾಯ್ತು ನೀನು ಮಾರ್ಕ್ಸೇ ತೆಗಿತಾ ಇಲ್ಲ ಅಂತ ಹೊಡೆದು ಹೊಡೆದು ಇರ್ತಾರೆ ಕೆಲವು ಮನೆಯಲ್ಲಿ ಮಕ್ಕಳಿಗೆ. ಪಾಪ ಅವರು ತಲೆಯಲ್ಲಿ ಇರೋದೇ ಅಷ್ಟು, DNA power, memory power, ಬುದ್ಧಿಮತ್ತೆ ಅಷ್ಟೇ ಇರೋದು ಅವರಿಗೆ, ಬುದ್ಧಿಮತ್ತೆ ಅಷ್ಟೇ ಇರೋದು. ಆ ಸರಸ್ವತಿ, ಆ ವಿಘ್ನೇಶ್ವರ ಅವ್ರಿಗೆ ಅಷ್ಟೇ ಕೊಟ್ಟಿರೋದು ಭಗವಂತ ನಾರಾಯಣ, ಆ ಲಕ್ಷ್ಮಿ, ಆ ಪದ್ಮಾವತಿ, ಆ ಶಿವಶಕ್ತಿ, ಆ ಹರ್ಷಕ್ತಿ, ಆ ಬ್ರಾಹ್ಮಶಕ್ತಿ, ಆ ಸಚೀಂದ್ರಾದಿ ಶಕ್ತಿಗಳು, ಗುರುಗಳು, ಈ ಪ್ರಕೃತಿ ಅವ್ರಿಗೆ ಬುದ್ಧಿಮತ್ತೆ ಅಷ್ಟೇ ಕೊಟ್ಟಿರೋದು. ಆದರೆ ಅವರು ಮಕ್ಕಳ ಪರಿಸ್ಥಿತಿಲಿ ಅರ್ಥ ಮಾಡ್ಕೊಳ್ದೆ ಒಡೆದು ಒಡೆದು ಇರ್ತಾರಲ್ಲ. ಅವರ ಮಾಮನು, ಕೆಲವರು ಮಾಮಂದರು ಇಟ್ಕೊಂಬಿಟ್ಟು ಹೊಡಿತಾರೆ, ಹೊಡೆದು ಹೊಡೆದು ಹೇಳ್ತಾರೆ. ಪಾಪ ಅವರು ಏನು ಮಾಡೋದು? ಸ್ಕೂಲ್ಗೆ ಹೋದರೆ ಅಲ್ಲಿ ಬೇರೆ ಎಲ್ಲ ಟೀಚರಲ್ಲ, ಕೆಲವು ಟೀಚರ್ ಇರ್ತಾರೆ ಚಿಕ್ಕಪಟ್ಟೆ ಹೊಡಿತಾರೆ, ಬೆಂಚ್ ಮೇಲೆ ನಿಲ್ಲಿಸ್ತಾರೆ, ಕಿವಿ ಹಿಡ್ಕೊಂಡು ಕೆಳಗಡೆ ಬಗ್ಬೇಕು, ಕಿವಿ ಹಿಡ್ಕೊಂಡು ಇಡೀ ಇಡೀ ಸ್ಕೂಲಲ್ಲಿ ಹೊಡಿತಾರೆ ಮಕ್ಕಳಿಗೆ, ಚಿತ್ರಹಿಂಸೆ ಕೊಡ್ತಾರೆ. ಭಯಭೀತರಾಗಿ ಆ ಮಕ್ಕಳು ಬದುಕ್ತಿರ್ತಾರೆ, ಭಯಭೀತರಾಗಿ. ಆಗ ಪ್ರತಿ ಕ್ಷಣ ನರಕ ಅನುಭವಿಸ್ತಾರೆ ಮಕ್ಕಳು. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನೀವು ಟೀಚರ್ ಆಗಿದ್ದರೆ ದಯವಿಟ್ಟು ಸ್ಕೂಲಲ್ಲಿ ಮಕ್ಕಳನ್ನ ಹೊಡಿಬೇಡಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಮಕ್ಕಳು ಮಾರ್ಕ್ಸ್ ತೆಗ್ದಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲ ಒಳ್ಳೆ ಥರ ಬುದ್ಧಿ ಹೇಳಿ, ಒಳ್ಳೆ ಥರ ಬುದ್ಧಿ ಹೇಳಿ, ಅವರು ಕೆಪಾಸಿಟಿ ಅಷ್ಟೆ, ಗೊತ್ತಾಯ್ತಲ್ಲ? ಹಿಂಸೆ ಕೊಡಬೇಡಿ ದಯವಿಟ್ಟು ಮಕ್ಕಳಿಗಾಗಲಿ ಅಥವಾ ಹೆಂಡತಿಗಾಗಲಿ, ನಿಮ್ಮ ಹೆಂಡ್ತಿಗಾಗಲಿ ನೀವು ಹಿಂಸೆ ಕೊಡಬೇಡಿ. ಅವರು ಕಷ್ಟಪಟ್ಟು ಸಾಂಬಾರು ಮಾಡ್ತಾರೆ, ಕಷ್ಟಪಟ್ಟು ಅಡುಗೆ ಮಾಡ್ತಾರೆ, ಕಷ್ಟಪಟ್ಟು ಚಪಾತಿ ಮಾಡ್ತಾರೆ, ಕಷ್ಟಪಟ್ಟು ನಿಮ್ಮ ಬಟ್ಟೆಗಳೆಲ್ಲ ವಾಶ್ ಮಾಡಿಕೊಡ್ತಾರೆ, ಕಷ್ಟಪಟ್ಟು ಮಕ್ಕಳಿಗೆ ನೋಡ್ಬೇಕು, ಬೆಳಗ್ಗೆನೇ ಹೇಳಬೇಕು, ಮಕ್ಕಳಿಗೆ ರೆಡಿ ಮಾಡಿ ಸ್ಕೂಲ್ ಕಳಿಸ್ಬೇಕು, ಅಡುಗೆ ಮಾಡಬೇಕು. ಕೆಲವರು ಡ್ಯೂಟಿಗೂ ಹೋಗ್ತಾರೆ, ಎಲ್ಲ ಮನೇಲಿ ಕೆಲಸ ಮಾಡಿ. ರಾತ್ರಿಗೆ ಅವ್ರಿಗೆ ಹಿಂಸೆ ಕೊಟ್ಟರೆ ಗಂಡ ಆದವನು ಪಾಪ ಅವ್ರು ಏನಾಗಬೇಕು? ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಯಾವುದೇ ವಿಚಾರದಲ್ಲೂ ಹೆಂಡ್ತಿ ಮೇಲೆ ರೇಗಬೇಡಿ, ಹೆಂಡ್ತಿಗೆ ಕಷ್ಟ ಕೊಡಬೇಡಿ. ಹಾಗೆ ಹೆಣ್ಮಕ್ಳು ಅಷ್ಟೇ, ಗಂಡಂದರಿಗೆ ಹಿಂಸೆ ಕೊಡಬೇಡಿ. ಯಾಕಂದರೆ ಕೆಲವು ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳೆಲ್ಲ, ಕೆಲವು ಹೆಣ್ಮಕ್ಳು ದುಂದು ವೆಚ್ಚ ಮಾಡ್ತಾರೆ, ದುಂದು ವೆಚ್ಚ ಎಷ್ಟ ತುಂಬ ದುಂದು ವೆಚ್ಚ ಮಾಡ್ತಾರೆ. ಹಾಗೆಲ್ಲ ಮಾಡಬಾರ್ದು, ಗೊತ್ತಾಯ್ತಾ? ನೋಡಿ, ನನಗೆ ಒಬ್ಬರು ಪರಿಚಯ ಆದರು, ಕುಂದಾಪುರ ಕಡೆಯವರು, ಲಲಿತಾ ರಾವ್ ಅಂತ ಅವ್ರ ಹೆಸರು. ಆಯಮ್ಮ ಬಡತನದಲ್ಲಿ ಬಂದವರು, ಪ್ರಾರಂಭದಲ್ಲಿ ಬಡತನದಲ್ಲಿ ಬಂದವರು. ಟೋಟಲಾಗಿ ಅವರು 3 ಹೆಣ್ಮಕ್ಳೇನು ಬಡತನದಲ್ಲಿ, ತುಂಬ ತುಂಬ ಬಡವರು ಅವರಪ್ಪ ಅಮ್ಮ. ಆದರೂ ಮಕ್ಕಳಿಗೆಲ್ಲ ಓದ್ಸೋಕ್ಕಾಗಲ್ಲ. ಅದಕ್ಕೆ ಯಮುನಿಗೆ, ಲಲಿತಾ ರಾವ್ಗೆ 18 ವರ್ಷಕ್ಕೆ ಮದುವೆ ಮಾಡಿದ್ದಾರೆ. ಆದರೂ ಆ ಅಮ್ಮ ಅವರ ಗಂಡ ಏನು ಎಲೆಕ್ಟ್ರಿಷಿಯನು ಎಲ್ಲೋ ಕೆಲಸ ಮಾಡ್ತಾರೆ. ಗಂಡ ಒಳ್ಳೆಯವರೇ, ಬುದ್ಧಿವಂತರೇ. ಇವರು ಕೂಡ ತುಂಬ ಬುದ್ಧಿವಂತರೇ ಲಲಿತಾ ರಾವ್. ಅವರು ತುಂಬ ಕಷ್ಟಪಟ್ಟು 2 ಹೆಣ್ಮಕ್ಳು ಆಗಿದೆ. ಆಮೇಲೆ ಏನೋ ತಮ್ಮ ಗಂಡ ಸಂಪಾದನೆ ಮಾಡೋದ್ರಲ್ಲಿ ಅವರಿಬ್ಬರು ಸೇರಿ ಮಕ್ಕಳಿಗೆ ಓದಿಸಿದ್ದಾರೆ. ಈಗ ಒಬ್ಬ ಮಗಳು ಇಂಜಿನಿಯರಿಂಗ್, ಸಾಫ್ಟ್ವೇರ್ ಇಂಜಿನಿಯರ್ ಕಂಪ್ಲೀಟ್ ಆಗಿ, ಅಂದರೆ website software ಬರುತ್ತಲ್ಲ, ಆ ಮೇಕರ್ ಅವರು. ಅಂದರೆ ಈಗ ನಮ್ಮ ಗೂಗಲ್ಲು, ಈಗ ನಾವು ಏನೇನು ಆ್ಯಪ್ಗಳು ಯೂಸ್ ಮಾಡ್ತೀವಿ, ಅದು ಡೆವಲಪರ್ ಅವರು. ಅವರ ಮಗಳು ಒಬ್ಬರು, ಚಿಕ್ಕ ಮಗಳು ಅನಿಸುತ್ತೆ. ಆಮೇಲೆ ದೊಡ್ಡ ಮಗಳು ಇದ್ದಾರೆ, ಅವರು ಡಾಕ್ಟರ್, ನಾರಾಯಣ, ಬೆಂಗಳೂರು ನಾರಾಯಣ ಆಸ್ಪತ್ರೆ ಇದೆಯಲ್ಲ, ನೇತ್ರಾಲಯ, ನಾರಾಯಣ ನೇತ್ರಾಲಯ ಹಾಸ್ಪಿಟಲ್ ಡಾಕ್ಟ್ರ್. ಈ ಅಮ್ಮ ಲಲಿತಾರಾವ್ ಬಡ ಕುಟುಂಬದಲ್ಲಿ ಬಂದು ಈಗ ಎಲ್ಲೋ ಗಡ್ಡ ತಗೊಳ್ಬಂದು ಹಾಕೋ ಒಂದು ಸಂಪಾದನೆ ಏನಿದೆ ಅದನ್ನು ಹೇಗೆ ಬಳಸಬೇಕು, ಮಿತವಾಗಿ ಸರಳವಾಗಿ ಜೀವನ ಮಾಡಬೇಕು, ವೇಸ್ಟ್ ಮಾಡದಿರೋಂಥ ಬಳಸ್ಕೊಂಡು ಯಾವುದೇ ಒಂದು ದುಂದು ವೆಚ್ಚ ಮಾಡದೆ ತೋರಿಸ್ಕೊಳಕ್ಕೆ ಯಾರ ಹತ್ರ ಬೇರೆಯವ್ರ ಹತ್ರ ತೋರಿಸ್ಕೊಳ್ಳದೆ ಇದ್ರೂ ಪರವಾಗಿಲ್ಲ. ಇವರು ಒಂದು ಮಕ್ಕಳ ಬಗ್ಗೆ, ಅವ್ರ ಭವಿಷ್ಯದ ಬಗ್ಗೆ, ಯಾಕಂದರೆ ತಮ್ಮ ಜೀವನದಲ್ಲೇ ಮೂರು ಹೆಣ್ಣು ಮಕ್ಕಳವರು, ಆಗ ಓದಲಿಕ್ಕೆ ಆಗಲಿಲ್ಲ, ಮದುವೆ ಆಗೈತಲ್ಲ ಯಮ್ಮನಿಗೆ, ಕಡೆ ಪಕ್ಷ ತಮ್ಮ ಮಕ್ಕಳಿಗೆ ನಾನು ಓದಿಸೋಣ ಅಂತ ಓದಿಸಿದ್ದಾರೆ. ಆ ಯಮ್ಮ ನನಗೆ ವಾಟ್ಸಪ್ಪಲ್ಲಿ ಅವ್ರ ಮಕ್ಕಳದು ಫೋಟೋ ಆಮೇಲೆ ಅದೆಲ್ಲ ಒಂದು ಅವರು ಏನು ಸಾಧನೆ ಮಾಡಿದ್ದಾರೆ ಆರ್ಟಿಕಲೆಲ್ಲ ಬಂದಿದೆ ಪೇಪರ್ನಲ್ಲಿ. ಸುದ್ದಿ ಮಲೆ ಅಂತ, ಸುದ್ದಿ ಮಲೆ ಯಾವುದು? ಸುದ್ದಿ ಮನೆ, ಸುದ್ದಿ ಮನೆ ಪತ್ರಿಕೆ, ಕನ್ನಡ ಪತ್ರಿಕೆ. ಆ ಪತ್ರಿಕೆಯಲ್ಲಿ ಆರ್ಟಿಕಲ್ ಬಂದಿರೋದು ಎಂಬ ನನಗೆ ಪೋಸ್ಟ್ ಮಾಡಿದ್ರು. ನಾನು ನೋಡಿದೆ, ನನಗೆ ತುಂಬ ಸಂತೋಷ ಆಯಿತು. ಆ ರೀತಿ ಹೆಣ್ಮಗಳಾದವರು ಬಹಳ ಮಿತವಾಗಿ ದುಂದು ವೆಚ್ಚ ಮಾಡದೆ ಆ ಮಕ್ಕಳ ಭವಿಷ್ಯತ್ತಲ್ಲಿ ನಾವು ಕಾಪಾಡ್ಕೋಬೇಕು. ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ಅವರಲ್ಲಿದೆ. ಯಾರು ಈ ಲಲಿತಾರಾವ್ ಇದ್ದಾರಲ್ಲ, ಒಳ್ಳೆಯ ಸಂಸ್ಕಾರ ಒಳ್ಳೆಯ ಸಂಸ್ಕೃತಿ ಅವರಲ್ಲಿದೆ. ಅದಕ್ಕೆ ಅವರ ಮಕ್ಕಳನ್ನು ಅವರು ಬೆಳೆಸಿದ್ದಾರೆ. ಈಗ ಗೂಗಲ್ ಕಂಪ್ನಿನಲ್ಲಿ ಅಪ್ಲೈ ಮಾಡಿದ್ದಾರೆ ಒಂದು ಮಗಳು. ಅವ್ರಿಗೆ ಏನೋ ಇಲ್ಲ, ಆದಷ್ಟು ಬೇಗನೆ ಅವ್ರಿಗೆ ಕೆಲಸ ಸಿಗುತ್ತೆ, ಯಾವುದೇ ಸಂಶಯ ಇಲ್ಲ. ಇಲ್ಲೊಂದು ಮಗಳು ಕೂಡ ಕೆಲಸ ಮಾಡ್ತಿದ್ದಾಳೆ, ಇಲ್ಲಿ ಹೆಚ್ಚಾಗಿ ಬೆಳೀಲಿ ಆ ಮಗು, ಒಳ್ಳೆಯದಾಗಲಿ. ನಾನು ಯಾಕೆ ಹೇಳಿದೆ ವಿಚಾರ ಅಂದರೆ, ಇಂಥ ಲಲಿತಾರಾವ್ ಅನ್ನೋ ಹೆಣ್ಮಕ್ಳು ಎಲ್ಲರಿಗೂ ಮಾರ್ಗದರ್ಶನ. ಒಂದು ಡಾಕ್ಟರ್ ಇಂಜಿನಿಯರ್ ಮಾಡೋದು ಮಕ್ಕಳಂದರೆ ಅದು ಒಂದು ಮಿಡಲ್ ಕ್ಲಾಸ್ ಅವರು ಮಾಡೋದಂದರೆ ಅದೇನು ಸಣ್ಣ ವಿಚಾರ ಅಲ್ಲ. ಎಂಥ ಎಂಥ ದೊಡ್ಡ ಶ್ರೀಮಂತರು ಮಕ್ಕಳೆಲ್ಲ ಇಂಜಿನಿಯರಿಂಗ್ ಮಾಡೋಕ್ಕಾಗಲ್ಲ, ಲಾಸ್ಟೇ ಕಾಲೇಜಲ್ಲಿ ಡಿಗ್ರಿ ಕೂಡ ಓದ್ಸೋಕ್ಕಾಗಲ್ಲ ಇರೋರು, ತುಂಬ ದುಡ್ಡಿರೋರು. ಬರೀ ದುಡ್ಡಿದ್ರೆ ಆಗಲ್ಲ ಇವರೇ, ಸಂಸ್ಕಾರ ಇರಬೇಕು, ಒಳ್ಳೆ ಪರಿಜ್ಞಾನ ಇರಬೇಕು, ವಿವೇಕ ಇರಬೇಕು, ಮಿತವಾಗಿ ಜೀವನವನ್ನು ಮಾಡೋದಾಗೆ ಸರಳವಾಗಿ ಅನ್ನೋ ಮನಸ್ಥಿತಿ ಮನೋಭಾವನೆ ಇರಬೇಕು. ಆಗಲೇ ಅದೆಲ್ಲ ಮಾಡಲಿಕ್ಕೆ ಸಾಧ್ಯ.
ನೋಡ್ರಿ, ಈ ಭೂಮಿಯಲ್ಲಿ ನಾವೆಲ್ಲ ಹುಟ್ಟಿದ್ದೀವಿ, ಯಾವಾಗ ಸಾಯ್ತೀವೋ ಗೊತ್ತಿಲ್ಲ, ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಅಮ್ಮಮ್ಮ ಅಂದ್ರೆ ಜಾಸ್ತಿ ಆದರೆ ಎಷ್ಟು ವರ್ಷ ಬದುಕ್ಬೋದು ಹೇಳ್ರಿ? ನೋಡಿ, ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು ಎಷ್ಟು ವರ್ಷ ಬದುಕಿದ್ರು? ಜಾಸ್ತಿ ಆದರೆ ಅವರೇ ಮಹಾತ್ಮರು, ಕರ್ಮಯೋಗಿ ಅಂತಾರೆ, ಅನ್ನದಾಸೋಹ ಯೋಗಿಗಳಂತಾರೆ. ಅಮ್ಮಮ್ಮ ಅಂದರೆ 111 ವರ್ಷ ಬದುಕಿದ್ರು ಅಷ್ಟೇ ಅಲ್ಲೇನ್ರಿ? ಅದಕ್ಕೆ ಮೇಲೆ ಯಾರು ಬದುಕೋಕ್ಕಾಗುತ್ತೆ? ಗಿನ್ನೆಸ್ ಬುಕ್ ಆರ್ಡ್ರಲ್ಲಿ ಒಬ್ಬ ಯಮ್ಮ 127 ವರ್ಷ ಅಷ್ಟೇ ಗಿನ್ನೆಸ್ ಬುಕ್ ರೆಕಾರ್ಡು. ಅದಕ್ಕೆ ಮೇಲೆ ಬದುಕೋಕ್ಕಾಗತ್ತಾ? ಆಗಲ್ಲ. ಆದರೆ ಇರೋವರೆಗೂ ನಾವು ಏನು ಮಾಡಿದ್ದೀವಿ ಅನ್ನೋದೇ ಮುಖ್ಯ. ನಾವು ಹೋಗೋವಾಗ ಏನೂ ಇಲ್ಲಿಂದ ಹೊತ್ಕೊಂಡು ಹೋಗೋಕ್ಕಲ್ಲ. ಕಡೆ ಪಕ್ಷ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ಬೇರೆಯವ್ರಿಗೆ ಒಂದಷ್ಟು ಸಹಾಯ ಮಾಡಬೇಕು. ಗೊತ್ತಾಯ್ತಲ್ಲ? ಆ ಲಲಿತಾರಾವ ಯಮ್ಮ ಹೇಳ್ತಾರೆ, ಯಾವುದಾದ್ರೂ ಪ್ರಾಣಿಗಳು ಅನಾಥವಾಗ್ಬಿಟ್ರೆ ಅವಾಗೆಲ್ಲ ಊಟ ಹಾಕ್ತಾರಂತೆ. ಆಗ ಯಾರಾದರೂ ಸಾಧು ಸಂತರು ಕಾಣಿಸಿದ್ರೆ ಅವ್ರಿಗೆಲ್ಲ ಒಳ್ಳೆ ರೀತಿಯಲ್ಲಿ ನೋಡ್ತಾರೆ, ಆಶೀರ್ವಾದ ತಗೊಂಡು. ಈ ರೀತಿಯ ಸಂಸ್ಕಾರ ಎಲ್ಲರಲ್ಲೂ ಇರಬೇಕು, ಎಲ್ಲರೂ ಬೆಳೆಸ್ಕೊಳ್ಳಿ ದಯವಿಟ್ಟು. ನೀವು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿ, ಅದೇ ನೀವು ಮಾಡೋ ಆಸ್ತಿ. ನೀವು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತೀರಲ್ಲ, ಅವ್ರನ್ನ ಒಳ್ಳೆಯ ಪ್ರತಿಭೆಗಳನ್ನಾಗಿ ಮಾಡ್ಬೇಕು ನೀವು. ಅವಾಗ ಅದೇ ನೀವು ಮಾಡೋ ದೊಡ್ಡ ಸಾಧನೆ ಈ ಜಗತ್ತಲ್ಲಿ, ಬೇರೆ ಇಲ್ಲೇನೋ ಅಲ್ಲ ಇವರೇ. ಗೊತ್ತಾಯ್ತಲ್ಲ? ಇಲ್ಲೇನೋ ಅಲ್ಲ. ನೀವು ಹೋಗೋವಾಗ ನಿಮ್ಮ ಜೀವ ಬಿಡ್ತೀರಲ್ಲ, ಆವಾಗ ನಿಮಗದು ತೃಪ್ತಿ ಇರುತ್ತೆ. ಏನು ತೃಪ್ತಿ ಇರುತ್ತೆ? ನಾನು ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟಿದ್ದೀನಿ, ಇಲ್ಲಿವರೆಗೂ ನಾನು ಒಳ್ಳೆ ರೀತಿ ಬಂದಿದ್ದೀನಿ, ಈಗ ನಾನು ಆರಾಮಾಗಿ ನಾನು ಕಣ್ಮುಚ್ತೀನಿ, ದೇಹನ ಬಿಡ್ತೀನಿ ಅಂತ ಒಂದು ಒಳ್ಳೆಯ ಮನಸ್ಥಿತಿ ಅವ್ರಿಗಿರ್ತದೆ. ಹೋಗೋವಾಗ ಅವ್ರಿಗೆ ಒಳ್ಳೆ ಒಂದು ಸುಖ ಸಿಗುತ್ತೆ, ಒಳ್ಳೆ ಯಾವುದೋ ಒಂದು ಪುಣ್ಯ ಲೋಕಕ್ಕೆ ಅವ್ರು ಹೋಗ್ತಾರೆ. ಗೊತ್ತಾಯ್ತಲ್ಲ? ಪುಣ್ಯ ಲೋಕಕ್ಕೆ ಅವರು ಹೋಗ್ತಾರೆ. ವೈಕುಂಠನೋ ಕೈಲಾಸನೋ ಸ್ವರ್ಗನೋ ಯಾವುದೋ ಒಂದು ಸತ್ಯಲೋಕನೋ ಇರುತ್ತಲ್ಲ, ಹಾಗೆ ಒಳ್ಳೆ ಲೋಕಕ್ಕೆ ಹೋಗ್ತಾರೆ ಅಲ್ವಾ? ಒಂದು ತೃಪ್ತಿ ಇರಬೇಕಲ್ಲ ಹೋಗೋವಾಗ, ನಾವೇನೋ ಮಾಡಿದ್ದೀವಿ ಅಂತ. ಅದೇ ಏನೂ ಮಾಡಿಲ್ಲ, ದುಡಿದ್ವಿ, ಗಂಡ ತದಾಗ್ತಾ, ಹೆಂಡ್ತಿ ತದಾಗ್ತಾ, ಅಪ್ಪ ಅಮ್ಮ ಆಸ್ತಿ ಇತ್ತು, ಎಲ್ಲ ಮಾರ್ಕೊಂಡ್ವಿ, ಎಲ್ಲ ಹಾಳಾಗೋಯ್ತು. ಯಾಕೆ ಹಾಳಾಯಿತು? ಮೇಂಟೆನೆನ್ಸ್ ಸರಿ ಇಲ್ಲ ಅಲ್ವಾ? ಹಿಂಗಾಗಬಾರ್ದು. ಅದಕ್ಕೆ ತಪ್ಪು ಮಾಡೋರಿಗೆ ನೀವು ಹೆಚ್ಚಾಗಿ ತಿದ್ದಕ್ಕೂ ಹೋಗಬೇಡಿ, ಹಾಗೆ ನೀವು ಕೂಡ ತಪ್ಪು ಮಾಡಬೇಡಿ, ಇನ್ನೊಬ್ಬರ ಹತ್ರ ತಿದ್ದಿಸ್ಕೊಳ್ಳೋಕ್ಕೂ ಹೋಗಬೇಡಿ. ಗೊತ್ತಾಯ್ತಲ್ಲ? ಇಷ್ಟು ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮ ಎಲ್ಲ ಮುಗಿಸ್ತಾ ಇದ್ದೀನಿ. ಟೈಮ್ ಆಯಿತು, ತುಂಬ ಟೈಮ್ ಆದರೆ ಪಾಪ ನೀವು ಕೇಳೋಕ್ಕೆ ಪೇಷನ್ಸ್ ಇರಲ್ಲ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ನೀವು ಮಾಡಿಕೊಂಡಿಲ್ಲ ಅಂದರೆ ಮೊದಲನೇ ಬಾರಿಗೆ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಎಲ್ಲೋ ನಾನು ವೀಡಿಯೋಗಳಿದ್ದಾವೆ, ಅವೆಲ್ಲ ಇಂಪಾರ್ಟೆಂಟಾಗಿ ಒಂದು 10 ವೀಡಿಯೋ ನೋಡಿ, ಒಳ್ಳೆಯದಾಗಲಿ. ನಿಮ್ಮ ಜೀವನವೆಲ್ಲ ನೀವೇ ರೂಪಿಸ್ಕೋಬೇಕು, ನಿಮ್ಮ ಹಣೆ ಬರವೆಲ್ಲ ನೀವೇ ಬರ್ಕೋಬೇಕು, ನಿಮ್ಮ ಕರ್ಮಗಳೆಲ್ಲ ನೀವೇ ಕಳ್ಕೋಬೇಕು. ಬೇರೆ ಯಾರೋ ಕಡೆಲ್ಲ ಯಾವುದೋ ಅದೃಷ್ಟ ಬರುತ್ತೆ ಅಂತ ನಂಬೇಡಿ. ಗೊತ್ತಾಯ್ತಾ? ಯಾರೂ ನಿಮ್ಮನ್ನು ನೋಡಲ್ಲ ಇವರೇ, ನೀವು ಕೆಟ್ಟೋಗ್ಬಿಟ್ರೆ. ನೀವು ಚೆನ್ನಾಗಿದ್ರಲ್ಲೇ ಎಲ್ಲರೂ ನೋಡೋದು, ಎಲ್ಲರೂ ನಿಮ್ಮನ್ನು ಗೌರವಿಸೋದು. ನೀವು ಎಲ್ಲೋದ್ರೂ ಗೌರವ ಕೊಡ್ತಾರೆ ನೀವು ಚೆನ್ನಾಗಿದ್ರೆ. ಅದಕ್ಕೆ ನಿಮ್ಮ ಗಂಡ, ನೀವು, ನಿಮ್ಮ ಹೆಂಡ್ತಿ, ನಿಮ್ಮ ಮಕ್ಕಳು, ಅಣ್ಣ, ತಮ್ಮ, ತಂಗಿ, ತಾತ, ಅಜ್ಜಿ, ಅಪ್ಪ, ಅಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲರೂ ಚೆನ್ನಾಗಿರಬೇಕು ಅಲ್ವಾ? ನೀವು ಉದ್ಧಾರ ಆಗಬೇಕಲ್ವಾ? ನೀವು ಮಾಡೋ ಕೆಲಸಗಳು, ನೀವು ಯಾವುದೇ ಕೆಲಸ ಕೈ ಹಾಕಿದರೂ ಬಂಗಾರ ಬಂಗಾರ ಆಗಬೇಕು, ಕರೆಕ್ಟಾ?
ಒಳ್ಳೆಯ ಮನಸ್ಥಿತಿ ನಿಮ್ಮಲ್ಲಿ ಇರಲಿ, ಮನೆ ಶಾಂತವಾಗಿಟ್ಕೊಳ್ಳಿ, ಪ್ರಶಾಂತವಾಗಿಟ್ಕೊಳ್ಳಿ. ಯಾರನ್ನೂ ಅತಿಯಾಗಿ ತಿದ್ದಕ್ಕೆ ಹೋಗಬೇಡಿ, ಸರಿಯಲ್ಲ? ಏನೋ ಬುದ್ಧಿ ಹೇಳಿ, ಮೆತ್ತಗೆ ಬುದ್ಧಿ ಹೇಳಿ. ನನ್ನಷ್ಟು ಜೋರಾಗಿ ಹೇಳ್ಬೇಡಿ, ನಾನು ಹೇಳ್ತೀನಲ್ಲ ಅಷ್ಟು ಜೋರಾಗಿ ಅಷ್ಟು ಖಾರವಾಗಿ ಹೇಳ್ಬೇಡಿ ದಯವಿಟ್ಟು. ಹಾಂ, ನನ್ನಷ್ಟು ಜೋರಾಗಿ ಹೇಳ್ಬೇಡಿ. ನಾವು ಕೂತು ಕೂತು ಧ್ಯಾನ ಮಾಡ್ತೀವಿ. ನಾವು ಮಾತಾಡುವಾಗ ನಾವೇ ಮಾತಾಡಲ್ಲ, ನಮ್ಮಲ್ಲಿ ಯಾವುದೋ ಕೂತು ಧ್ಯಾನ ಮಾಡ್ತೀವಲ್ಲ, ಆ ಮುನೇಶ್ವರನೋ ಶನೇಶ್ವರನೋ ಇಲ್ಲೆಲ್ಲ ವಿಶ್ವೇಶ್ವರನೋ ಲೋಕೇಶ್ವರನೋ ಯಾರೋ ಮಾತಾಡ್ತಾರೆ. ನಿಜವಾಗ್ಲೂ ಸುಳ್ಳು ಹೇಳಲ್ಲ. ನಾನು ತುಂಬ ಒಳ್ಳೆಯವ್ರು ರೀ, ತುಂಬ ಕೂಲಾಗಿ ಮಾತಾಡ್ತೀನಿ. ನನ್ನಲ್ಲಿ ಒಂದೊಂದು ಸಾರಿ ಅವರು ಸೇರ್ಕೊಂಡ್ಬಿಟ್ಟಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಗಾಬರಿ ಆಗಬೇಡಿ, ಏನೋ ಇವ್ರ ಮೈ ಮೇಲೆ ದೇವ್ರು ಬರ್ತಾನೆ ಅಂತ. ಎಲ್ಲರಲ್ಲೂ ದೇವ್ರು ಇರ್ತಾರೆ ಇವರೇ, ಎಲ್ಲರಲ್ಲೂ ಒಳ್ಳೆತನ ಇರುತ್ತೆ. ನೀವು ಅದನ್ನು ಹೊರಗೆ ತರಬೇಕಷ್ಟೆ, ಗೊತ್ತಾಯ್ತಾ? ಓಕೆ, ಒಳ್ಳೆಯದಾಗಲಿ. ಏನಾದರೂ ಸಂಶಯಗಳಿದ್ರೆ, ಪ್ರಶ್ನೆ ಕೇಳಬೇಕಾದ್ರೆ ಅಥವಾ ಯಾವುದ್ರ ಬಗ್ಗೆ ಎಲ್ಲ ಪ್ರೋಗ್ರಾಮ್ ಮಾಡಬೇಕಾದ್ರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನನ್ನ ನಂಬರ್ ಬೇಕಾದ್ರೆ ಕೊಡ್ತೀರಿ. ಒಳ್ಳೆಯದಾಗಲಿ ನಿಮ್ಮೆಲ್ಲರಿಗೂ. ಒಬ್ಬರಿಗೊಬ್ಬರು ಮಾರ್ಗದರ್ಶನ ಆಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.